ನೀವ್ ಯಾವಾಗ್ಲೂ ನೋಡ್ರಿ, ಅಮ್ಮಂದ್ರುಗಳಿಗೆ ಸಿಕ್ಕಾಪಟ್ಟೆ ಹೈಲೈಟ್ ಆಗೋದು. ಎಲ್ಲದಕ್ಕೂ ಅಮ್ಮನ್ ಹೊಗಳ್ತೀವಿ. ಮಗ ಸೆಟ್ಲಾದ್ರೆ ಎಂತ ಮಗನ್ ಹೆತ್ತೆ ತಾಯಿ ಅಂತೀವಿ. ಪಾಪ ಅಪ್ಪ ಬೆವ್ರು ಸುರ್ಸಿರ್ತಾನೆ, ಕಷ್ಟಪಟ್ಟಿರ್ತಾನೆ, ತಾನು ಹರ್ಕಲ್ ಬಟ್ಟೆ ಹಾಕೊಂಡು ಕಿತ್ತೋ ಚಪ್ಪಲಿ ಹಾಕೊಂಡು ಮಗಂಗೋಸ್ಕರ ದುಡ್ದು ಅವನು ಫೀಸ್ ಕಟ್ಟಿರ್ತಾನೆ, ಅವನ್ನ ಸಾಕಿರ್ತಾನೆ. ಅಂತ ಅಪ್ಪನಿಗೆ ನಾವು ಬೆಲೆನೇ ಕೊಡೋದಿಲ್ಲ. ಕಡೆ ಪಕ್ಷ ಇವತ್ತು ಫಾದರ್ಸ್ ಡೇ ಹೆಸರಲ್ಲಾದ್ರೂ ಅಪ್ಪನ ಒಂದು ನಿಜವಾದ ಜವಾಬ್ದಾರಿ, ಅಪ್ಪ ನಿರ್ವಹಿಸಿದ ಪಾತ್ರಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಿದ್ರೆ ನಿಜವಾಗಿ ಸಾರ್ಥಕ ಆಗತ್ತೆ ಅಂತ ನನಗನ್ಸುತ್ತೆ. ಒಂದೇ ಒಂದ್ ಕ್ಷಣ ರಿವೈಂಡ್ ಮಾಡ್ಕೊಂಡು ಯೋಚನೆ ಮಾಡಿ. ನಿಮ್ಮೂರ ಜಾತ್ರೆಗೆ ಹೋದಾಗ್ಲೋ ನಿಮ್ಮೂರ್ ತೇರಿಗೆ ಹೋದಾಗ್ಲೋ ಅಪ್ಪನ ಹೆಗಲ್ ಮೇಲೆ ಕೂತಿ ಏನೆಲ್ಲ ನೋಡಿದ್ರಿ ಅಂತ ನೆನಪು ಮಾಡ್ಕೊಂಡ್ರೆ ಅಪ್ಪ ಎಷ್ಟು ಮುಖ್ಯ ಅಂತ ಗೊತ್ತಾಗತ್ತೆ. ಬಟ್ ನಮ್ಗೆ ಏನಾಗತ್ತೆ ಗೊತ್ತಾ, ಪುಟ್ಟವ್ರಿದ್ದಾಗ ಅಪ್ಪನ ಜೊತೆಗೆ ಒಳ್ಳೆ ಅಟ್ಯಾಚ್ಮೆಂಟ್ ಇರುತ್ತೆ. ಬೆಳೀತಾ ಬೆಳೀತಾ ಈ ಅಮ್ಮಂದ್ರುಗಳು ಏನ್ ಮಾಡ್ತಾರೆ, ಪಾಲಿಟಿಕ್ಸ್ ಮಾಡ್ಬಿಡ್ತಾರೆ. ನಿಮ್ಮ ಅಪ್ಪ ಹಂಗು, ನಿಮ್ಮ ಅಪ್ಪಂಗೆ ಹೇಳ್ತೀನಿ ನೋಡು, ನಿಮ್ಮ ಅಪ್ಪನ ಕೈಲಿ ಹೊಡೆಸ್ತೀನಿ ನೋಡು, ಇವೆಲ್ಲ ಅಂದು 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 ಅಪ್ಪ ಅಂದ್ರೆ ಒಂಥರ ಮಕ್ಕಳಿಗೆ ಅಪ್ಪ ಮತ್ತು ಮಕ್ಕಳ ನಡುವೆ ಎಲ್ಲೋ ಒಂದು ಗೋಡೆ ಬೆಳೆದು ಬಿಡುತ್ತೆ ಅನ್ಸುತ್ತೆ. ಹಾಗಾಗಿ ಮಕ್ಕಳು ತುಂಬಾ ಫ್ರೀಯಾಗಿ ಅಪ್ಪನ ಹತ್ರ ಮಾತಾಡಲ್ಲ, ಅದರಲ್ಲೂ ಏಜಿಗೆ ಬಂದ್ಮೇಲೆ. ಆಮೇಲೆ ಅವ್ರ ಉತ್ತರಗಳು ನೋಡಿ, ಮಾ ಅಪ್ಪಂಗೆ ಹೇಳ್ಬಿಟ್ಟು ಬೈಕ್ ಕೊಡ್ಸಮ್ಮ, ಮಾ ಅಪ್ಪಂಗೆ ಹೇಳ್ಬಿಟ್ಟು ದುಡ್ಡಿಸ್ಕೊಡಮ್ಮ, ಮಾ ನಂಗೆ ಮೊಬೈಲ್ ಬೇಕು ಅಪ್ಪಂಗೆ ಹೇಳಮ್ಮ, ಎಲ್ಲದಕ್ಕೂ ಕೂಡ ಒಂದೇ ಮನೆಯಲ್ಲಿದ್ದು ಕೂಡ ಅಮ್ಮನ ಮೂಲಕ ಅಪ್ಪನ ಹತ್ರ ಕೆಲಸ ತಗೊಳ್ಳೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಬಹಳ ಅಪ್ಪ ಮಕ್ಕಳ ಬಾಂಧವ್ಯ ಮಾತಾಡ್ತಾ ಹೋದ್ರೆ ಬಹುಶಃ ಅದಕ್ಕೆ ಒಂಥರ ಎಂಡ್ಲೆಸ್ ಅನ್ಸುತ್ತೆ. ಯಾಕೆ ಹೇಳಿ, ಅಪ್ಪ ಎಲ್ಲೂ ತೋರ್ಸ್ಕೊಳಲ್ಲ. ನಮ್ಮಲ್ಲಿ ಸಹಜವಾಗಿ ಒಂದ್ ಮಾತಾಡ್ತೀವಲ್ವಾ, ಹಬ್ಬಕ್ಕೆ ಬಟ್ಟೆ ಬರೇ ತಗೊಂಡ್ರ ಅಂತೀವಿ. ಬಟ್ಟೆ ಹೆಂಡತಿ ಮಕ್ಳಿಗೆ ಅಪ್ಪ ಕೊಡಿಸ್ತಾನೆ, ಬರೇ ಅವನ ಹೊಟ್ಟೆ ಮೇಲಿರುತ್ತೆ. ಅವ್ನು ಯಾವತ್ತೂ ಅದನ್ನ ಬರೆ ಅನ್ಕೊಳಲ್ಲ, ಹೊರೆ ಅನ್ಕೊಳಲ್ಲ ರೀ. ಇದೇ ಅಪ್ಪನ ವಿಶೇಷ ಅನ್ಸುತ್ತೆ. ತಂದೆ ತಾಯಿಗಳ ಬಗ್ಗೆ ಮಕ್ಕಳಿಗೆ ಇರ್ಬೇಕಾದಂತ ಆತ್ಮವಿಶ್ವಾಸ ಏನು ಅಂತ ಒಂದ್ ಸಣ್ಣ ಮಗುನ್ ನೋಡಿ ಮೇಲೆ ಎತ್ ಎಸ್ತು ನಾವು ಪುಟ್ ಅಂತ ಕ್ಯಾಚ್ ಹಿಡಿತೀವಿ. ಪುಟ್ಟ ನಿನ್ನ ಕ್ಯಾಚ್ ಹಿಡಿತಾ ಇದ್ದೀನಿ ಅಂದಾಗ ಮಗು ಗಾಬರಿ ಆಗಲ್ಲ. ಯಾಕಂದ್ರೆ ಮಗುನಲ್ಲಂತ ವಿಶ್ವಾಸ ಇರುತ್ತೆ. ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಮಗುವಿಗೆ ಜಾತ್ರೆ ತೋರಿಸುವಂತ ಅಪ್ಪ, ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ತುತ್ತು ತಿನ್ನಿಸುವಂತಹ ಅಪ್ಪ, ತನ್ನ ಮಗುವನ್ನ ಸೈಕಲ್ ಮೇಲೆ ಕೂರಿಸ್ಕೊಂಡು ತಾನು ಸೈಕಲ್ ತುಳಿಸುವಂತಹ ಅಪ್ಪ, ಮಗುವನ್ನ ಸ್ಕೂಲಿಗೆ ಬಿಟ್ಟು ಬರುವಂತ ಅಪ್ಪ, ಕಾಲೇಜಿಗೆ ಬರ್ತಾ ಬರ್ತಾ ಮಕ್ಕಳು ಬೆಳೀತಾ ಬೆಳೀತಾ ಅಪ್ಪನ ಜೊತೆಗೆ ಒಂದು ಗೋಡೆ ಕಟ್ಕೊಂಡು ಅಮ್ಮನ ಪಾರ್ಟಿಯಾಗಿ ಅಪ್ಪನ ವಿರೋಧ ಪಕ್ಷದಲ್ಲಿ ಕೂರಿಸುವಂತ ಕೆಲಸ ದಯವಿಟ್ಟು ಮಾಡಬೇಡಿ. ನಿಮ್ಮ ಅಪ್ಪನಿಗೆ ಪ್ರೀತಿಯಿಂದ ಅಪ್ಪ I love you ಅಂತ ಒಂದ್ಸಲ ಹೇಳಿ ನೋಡಿ, ಅಪ್ಪನ ಮನಸ್ಸಿಗೆ ಹೃದಯಕ್ಕೆ ಅದೆಷ್ಟು ಸಂತೋಷ ಆಗತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.